ಬ್ಯಾಂಕ್ನಲ್ಲಿ ಚಿನ್ನವನ್ನ ಅಡಮಾನ ಇಡೋ ಮುನ್ನ ಎಚ್ಚರ ಎಚ್ಚರ. ಇದು ಬೇಲಿಯೇ ಎದ್ದು ಹೊಲ ಮೇಯ್ದಂತಹ ಕಥೆ. ಅಡವಿಟ್ಟ ಚಿನ್ನವನ್ನ ಕದ್ದಿದ್ದಾರೆ bank assistant manager. Indian bank assistant ಮ್ಯಾನೇಜರ್ನಿಂದ ನಡೆದಿರುವಂತಹ ಕೃತ್ಯ ಇದು. ಗ್ರಾಹಕರಿಗೆ ಸೇರಿದ ಬರೋಬ್ಬರಿ ಎರಡು ಕೆಜಿ ಏಳ್ನೂರ ಎಂಬತ್ತೇಳು ಗ್ರಾಂ ಚಿನ್ನವನ್ನ ಕದ್ದುಬಿಟ್ಟಿದ್ದಾರೆ. ಸುಮಾರು ನಾಲ್ಕು ಕೋಟಿ ಹನ್ನೆರಡು ಲಕ್ಷದ ಅರವತ್ತೈದು ಸಾವಿರ ಮೌಲ್ಯದ ಬೆಲೆ ಬಾಳುವಂತಹ ಚಿನ್ನವನ್ನ ಕದ್ದಿರೋದು ಅಸಿಸ್ಟೆಂಟ್ ಮ್ಯಾನೇಜರ್. ಬೆಂಗಳೂರಿನ ಗಿರಿನಗರದ ಇಂಡಿಯನ್ ಬ್ಯಾಂಕ್ ಶಾಖೆಯಲ್ಲಿ ಇಂಥದ್ದೊಂದು ಘಟನೆ ಜರುಗಿದೆ. ಗ್ರಾಹಕರೊಬ್ಬರು ಫೆಬ್ರವರಿ ಎರಡರಂದು ಚಿನ್ನ ಬಿಡಿಸ್ಕೊಳ್ಳೋದಕ್ಕೆ ಬಂದಿರ್ತಾರೆ. ಇಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಆಗಿದೆ. ಇನ್ನು ಆನ್ಲೈನ್ ಬೆಟ್ಟಿಂಗ್ ದಂಧೆಗೆ ಸಿಲುಕಿದ್ದ ಕಿರಣ್ ಕುಮಾರ್ ಅನ್ನೋದು ಗೊತ್ತಾಗಿದೆ. ಜೂಜಾಟಕ್ಕೆ ಬ್ಯಾಂಕ್ ಲಾಕರ್ನಲ್ಲಿ ಗ್ರಾಹಕರು ಇಟ್ಟಿದಂತಹ ಚಿನ್ನವನ್ನ ಬಳಕೆ ಮಾಡಿಕೊಂಡಿದ್ದಾರೆ. ಲಾಕರ್ ಕೀ ಮ್ಯಾನೇಜರ್ ಮತ್ತು ಅಸಿಸ್ಟೆಂಟ್ ಮ್ಯಾನೇಜರ್ ಬಳಿ ಇತ್ತಂತೆ. ಹೀಗಾಗಿ ಮ್ಯಾನೇಜರ್ ಇಲ್ಲದ ವೇಳೆ ಹೆಂಗಿದ್ರೂ ಕೀ ಇತ್ತು, ಕಳ್ಳನಿಗೆ ಇನ್ನೇನ್ ಬೇಕಾಗಿತ್ತು ಅನ್ನುವಷ್ಟರ ಮಟ್ಟಿಗೆ ಆಗಿದೆ. ಚಿನ್ನವನ್ನ ಕದ್ದಿರುವಂತಹ ಆರೋಪ ಇದೀಗ ವ್ಯಕ್ತವಾಗ್ತಾ ಇದೆ. ಗ್ರಾಹಕರೊಬ್ರು ಫೆಬ್ರವರಿ ಎರಡರಂದು ಚಿನ್ನವನ್ನ ಬಿಡಿಸ್ಕೊಳ್ಳೋದಕ್ಕೆ ಬಂದಿರ್ತಾರೆ. ಆಗ ಮ್ಯಾನೇಜರ್ ನೋಡಿದಾಗ ಚಿನ್ನಾಭರಣ ಕಾಣೆಯಾಗಿತ್ತು. ಇದರಿಂದಾಗಿ ಸಹಜವಾಗಿ ಆತಂಕಗೊಂಡಿರ್ತಾರೆ. ಯಾಕಂತ ಹೇಳಿದ್ರೆ ಏನೋ ಕಷ್ಟ ಇರುತ್ತೆ ಅಂತ ಹೇಳಿ ಇಲ್ಲಿ ದುಡ್ಡು ತಗೊಂಡು ಚಿನ್ನವನ್ನ ಇಟ್ಟು ನಮ್ಮ ಚಿನ್ನಕ್ಕೆ ನಾವೇ ಬಡ್ಡಿ ಕಟ್ಟುವಂತಹ ಸಂದರ್ಭದಲ್ಲಿ ಆ ಚಿನ್ನವೇ ಮಾಯ ಅಂದ್ರೆ ಯಾರಿಗೆ ತಾನೇ ಆತಂಕ ಆಗಲ್ಲ ಹೇಳಿ. ಸದ್ಯಕ್ಕೆ ಈ ಒಂದು ಈತ ಕದ್ದಿರೋದು ಗೊತ್ತಾಗಿದೆ. ಜೊತೆಗೆ ಆನ್ಲೈನ್ ಬೆಟ್ಟಿಂಗ್ ಜೂಜಾಟಕ್ಕೆ ಈ ರೀತಿಯಾಗಿ ಕನ್ನ ಹಾಕಿದ್ದಾನೆ ಅನ್ನೋದು ಕೂಡ ಗೊತ್ತಾಗಿರೋದು ನಿಜಕ್ಕೂ ಆತಂಕಕಾರಿ. ಯಾರನ್ನ ನಂಬೋದು, ಯಾರನ್ನ ಬಿಡೋದು? ಇತ್ತೀಚೆಗಷ್ಟೇ ಮೈಸೂರಿನ ಕೆನರಾ ಬ್ಯಾಂಕಲ್ಲೂ ಇದೇ ರೀತಿಯಾದಂಥ ಒಂದು ಘಟನೆ ನಡೆದಿತ್ತು. ಅಲ್ಲಿದ್ದಂಥ ಸಿಬ್ಬಂದಿಗಳೇ ಇಟ್ಟಿರುವಂಥ ಒಡವೆಯಲ್ಲಿ ಒಂದಷ್ಟು ಕನ್ನ ಹಾಕುವಂಥ ಕೆಲಸ ಮಾಡಿದ್ರು. ಇಂಥ ಪ್ರಕರಣಗಳೆಲ್ಲ ಈಗಲೇ ಜನ ಬೆಚ್ಚಬಿದ್ದಿದ್ದಾರೆ. ಈಗ ಚಿನ್ನ ಹೇಳಿ ಕೇಳಿ ರೇಟ್ ಅಷ್ಟರ ಮಟ್ಟಿಗಿತ್ತು, ಕೋಟಿಗಟ್ಟಲೆ ಬೆಲೆ ಬಾಳುವಂಥ, ಅದರಲ್ಲೂ ನಾಲ್ಕು ಕೋಟಿ ಹನ್ನೆರಡು ಲಕ್ಷದ ಅರವತ್ತೈದು ಸಾವಿರ ಮೌಲ್ಯದ ಚಿನ್ನವನ್ನ ಈತ ಕದ್ಬಿಟ್ಟಿದ್ದಾನೆ. ಇನ್ನು ಕದ್ದ ಚಿನ್ನಾಭರಣವನ್ನ ಆರೋಪಿ ಕತ್ರಿಗುಪ್ಪೆ ಮಣಪುರಂ ಫೈನಾನ್ಸ್ ಹಾಗೂ ಮುತ್ತೂಟ್ ಮಿನಿ ಫಿನಾನ್ಸ್ನಲ್ಲಿ ಮುತ್ತೂಟ್ ಫಿನ್ಕಾರ್ಪ್ನಲ್ಲಿ ಅಡವಿಟ್ಟು ಹಣವನ್ನ ಪಡ್ಕೊಂಡಿದ್ದ. ಬಂದ ಹಣದಲ್ಲಿ ಆನ್ಲೈನ್ ಬೆಟ್ಟಿಂಗ್ ಜೂಜಾಟ ಮಾಡಿ ಹಣವನ್ನ ಕಳೆದಿದ್ದ. ಕೂಡಲೇ ಇತರೆ ಆಭರಣ ಪ್ಯಾಕೆಟ್ ಪರಿಶೀಲನೆ ನಡೆಸಿದಂಥ ಮ್ಯಾನೇಜರ್ ಆಗ ಇಪ್ಪತ್ನಾಲ್ಕು ಪ್ಯಾಕೆಟ್ ಚಿನ್ನಾಭರಣ ತೆರಚಿರೋದು, ಇಪ್ಪತ್ತೊಂದು ಪ್ಯಾಕೆಟ್ನಲ್ಲಿ ಚಿನ್ನಾಭರಣ ಕಾಣೆಯಾಗಿರೋದು ಸಂಪೂರ್ಣ ಬಟಾ ಬಯಲಾಗಿತ್ತು. ಬಳಿಕ ಎಂಜಿ ರಸ್ತೆಯ Indian bank chief manager Dilip ಕುಮಾರ್ಗೆ ಮಾಹಿತಿಯನ್ನ ನೀಡಿದಂಥ ಮ್ಯಾನೇಜರ್ ತೃಪ್ತಿಯಾಗಿರ್ತಾರೆ. ನಂತರ ಗಿರಿನಗರ ಠಾಣೆಗೆ ದೂರನ್ನ ನೀಡಿರ್ತಾರೆ. ಆ ಸಂದರ್ಭದಲ್ಲಿ ಎಫ್ಐಆರ್ ದಾಖಲು ಮಾಡಿಕೊಂಡು ತನಿಖೆಯನ್ನ ಕೈಗೊಂಡಾಗ ಆರೋಪಿ ಅಸಿಸ್ಟೆಂಟ್ ಮ್ಯಾನೇಜರ್ ಕಿರಣ್ ಕುಮಾರ್ ಅನ್ನೋದೇ ಗೊತ್ತಾಗುತ್ತೆ. ಆಗ ಆತ ಕದ್ದಿರೋ ಬಗ್ಗೆ ತಪ್ಪನ್ನ ಕೂಡ ಒಪ್ಕೊಂಡಿರ್ತಾನೆ. ಏನೋ ಕಷ್ಟಕ್ಕಲ್ಲ, ಜೂಜಾಟಕ್ಕೆ ಯಾರೋ ಇಟ್ಟಿರುವಂತಹ ಯಾರದೋ ಚಿನ್ನವನ್ನ ಈತ ಕದ್ದು ಮತ್ತೊಂದು ಕಡೆ ಅಡ ಇಟ್ಟು ಆ ದುಡ್ಡನ್ನ ತಗೊಂಡು ಈತ ತನ್ನ ಜೂಜಾಟವನ್ನ ಮುಂದುವರಿಸಿರೋದು ಬಟಾ ಬಯಲಾಗಿದೆ.
ಮ್ಯಾನೇಜರ್ ಅವರು ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರಲಾರ್ದೆ ಆ ಲಾಕರ್ನಲ್ಲಿ ಇಟ್ಟ ಗ್ರಾಹಕರ ಬಂಗಾರನ ಸರಿಸುಮಾರು ಎರಡು ಕೆ ಜಿ ಏಳ್ನೂರ ಎಂಬತ್ತೇಳು ಗ್ರಾಮಷ್ಟು ಬಂಗಾರನ ತೊಗೊಂಡೋಗಿ ಮುತ್ತೂಟು ಮತ್ತು ಮಣಪ್ಪುರಂ ಫೈನಾನ್ಸಸ್ಸಲ್ಲಿ ಅಡ ಇಟ್ಟಿರ್ತಾನೆ. ಅಡ ಇಟ್ಟು ದುಡ್ಡನ್ನು ಪಡೆದು ಅವರು ಇಲ್ಲಿ ಒಂದು ಆನ್ಲೈನ್ ಬೆಟ್ಟಿಂಗ್ನಲ್ಲಿ ಖರ್ಚು ಮಾಡಿರೋ ಬಗ್ಗೆ ನಮಗೆ ತನಿಖೆಯಲ್ಲಿ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಆರೋಪಿತನ ದಸ್ತಗಿರಿ ಮಾಡಿ ರಿಕವರಿ ಮಾಡ್ತಾ ಇದ್ದೀವಿ. ಈವರೆಗೂ ಸರಿಸುಮಾರು ಏಳ್ನೂರು ಗ್ರಾಮಷ್ಟು ರಿಕವರಿ ಆಗಿದೆ. ರಿಕವರಿ ಮಾಡೋಕ್ಕೆ ಹೋದಾಗ ಸ್ವಲ್ಪ ಅಪೇಕ್ಷೆ ಪಟ್ಟಂತಹ ಒಂದು ಸಹಕಾರ ಅಥವಾ ಕೋಆಪ್ರೇಷನ್ನು ಈ ಫೈನಾನ್ಸರ್ಸಿಂದ ಸಿಕ್ಕಿಲ್ಲ. ಅದನ್ನು ಸಂಬಂಧಪಟ್ಟ ನ್ಯಾಯಾಲಯಗಳ ಮುಂದೆ ಅರ್ಜಿ ಸಲ್ಲಿಸುವುದರ ಮುಖಾಂತರ ಸೂಕ್ತ ಕ್ರಮವನ್ನು ನಾವು ತಗೋತೀವಿ. ಈ ರೀತಿಯಾಗಿ ಲಾಕರ್ನಲ್ಲಿ ಇಟ್ಟ ಬಂಗಾರನ ಅವಾಗವಾಗ ಗ್ರಾಹಕರು ಚೆಕ್ ಮಾಡ್ಕೋಬೇಕಾಗಿ ಒಂದು ಸಲಹೆಯನ್ನು ಸಹ ನೀಡ್ತೀವಿ. ನೋಡಬೇಕಾಗುತ್ತೆ ಯಾವಾಗಿಂದ ಆಗಿದೆ ಅನ್ನೋದು. Detailed report is still expected. ಅಡವಿಟ್ಟ ಬಂಗಾರದಿಂದ ಬರೋ ದುಡ್ಡು ದುಡ್ಡನ್ನು ಬೇರೆ ಬೇರೆ ತನ್ನ ವೈಯಕ್ತಿಕ ಖರ್ಚಿಗೆ ಬಳಸಿದ್ದಾನೆ.
ಏನು? ಹಾಂ. ಹಾಂ.
ಪ್ರಮುಖವಾಗಿ ಗ್ಯಾಂಬ್ಲಿಂಗಲ್ಲಿ ಮಾಡಿರ್ಬೋದು ಅನ್ನೋ ಒಂದು ಸಂಶಯದ ಒಂದು ನಿಟ್ಟಿನಲ್ಲಿ ತನಿಖೆ ಮುಂದುವರೆದಿದೆ. ಈ ವ್ಯಕ್ತಿ ಡೆಪ್ಟಿ ಮ್ಯಾನೇಜರ್ ಅವರು ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರಲಾರ್ದೆ ಆ ಲಾಕರ್ನಲ್ಲಿ ಇಟ್ಟ ಗ್ರಾಹಕರ ಬಂಗಾರನ ಸರಿಸುಮಾರು ಎರಡು ಕೆ ಜಿ ಏಳ್ನೂರ ಎಂಬತ್ತೇಳು ಗ್ರಾಮಷ್ಟು ಬಂಗಾರನ ತೊಗೊಂಡೋಗಿ ಮುತ್ತೂಟು ಮತ್ತು ಮಣಪ್ಪುರಂ ಫೈನಾನ್ಸಸ್ಸಲ್ಲಿ ಅಡ ಇಟ್ಟಿರ್ತಾನೆ. ಅಡ ಇಟ್ಟು ದುಡ್ಡನ್ನು ಪಡೆದು ಅವರು ಇಲ್ಲಿ ಒಂದು ಆನ್ಲೈನ್ ಬೆಟ್ಟಿಂಗ್ನಲ್ಲಿ ಖರ್ಚು ಮಾಡಿರೋ ಬಗ್ಗೆ ನಮಗೆ ತನಿಖೆಯಲ್ಲಿ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಆರೋಪಿತನ ದಸ್ತಗಿರಿ ಮಾಡಿ ರಿಕವರಿ ಮಾಡ್ತಾ ಇದ್ದೀವಿ. ಈವರೆಗೂ ಸರಿಸುಮಾರು ಏಳ್ನೂರು ಗ್ರಾಮಷ್ಟು ರಿಕವರಿ ಆಗಿದೆ. ರಿಕವರಿ ಮಾಡೋಕ್ಕೆ ಹೋದಾಗ ಸ್ವಲ್ಪ ಅಪೇಕ್ಷೆ ಪಟ್ಟಂತಹ ಒಂದು ಸಹಕಾರ ಅಥವಾ ಕೋಆಪ್ರೇಷನ್ನು ಈ ಫೈನಾನ್ಸರ್ಸಿಂದ ಸಿಕ್ಕಿಲ್ಲ. ಅದನ್ನು ಸಂಬಂಧಪಟ್ಟ ನ್ಯಾಯಾಲಯಗಳ ಮುಂದೆ ಅರ್ಜಿ ಸಲ್ಲಿಸುವುದರ ಮುಖಾಂತರ ಸೂಕ್ತ ಕ್ರಮವನ್ನು ನಾವು ತಗೋತೀವಿ. ಈ ರೀತಿಯಾಗಿ ಲಾಕರ್ನಲ್ಲಿ ಇಟ್ಟ ಬಂಗಾರನ ಅವಾಗವಾಗ ಗ್ರಾಹಕರು ಚೆಕ್ ಮಾಡ್ಕೋಬೇಕಾಗಿ ಒಂದು ಸಲಹೆಯನ್ನು ಸಹ ನೀಡ್ತೀವಿ. ನೋಡಬೇಕಾಗುತ್ತೆ ಯಾವಾಗಿಂದ ಆಗಿದೆ ಅನ್ನೋದು. Detailed report is still expected. ಅಡವಿಟ್ಟ ಬಂಗಾರದಿಂದ ಬರೋ ದುಡ್ಡು.
ಏನು?